ಯಾವ ಒಂದು ಪಾಪದ ಕಾರಣಕ್ಕಾಗಿ ಹೆಂಗಸರು ಚಿಕ್ಕ ಪ್ರಾಯಕ್ಕೆ ವಿಧವೆ ಆಗುತ್ತಾರೆ, ಇದರಿಂದ ಯಾವೆಲ್ಲ ನಷ್ಟಗಳನ್ನು ಅವರು ಅನುಭವಿಸಬೇಕಾಗುತ್ತದೆ, ಆ ಪಾಪಗಳನ್ನು ಮಾಡುತ್ತಿದ್ದರೆ ದಯವಿಟ್ಟು ಅದನ್ನು ಇವತ್ತಿಂದನೇ ನಿಲ್ಲಿಸಿಬಿಡಿ. ಇಲ್ಲದಿದ್ದರೆ ನಿಮ್ಮ ಗಂಡನ ಆಯಸ್ಸು ಕಡಿಮೆ ಆಗುತ್ತದೆ. ನಿಮ್ಮ ಜೀವನದಲ್ಲಿ ಬರೀ ನೋವು ಕಷ್ಟಗಳನ್ನು ಅನುಭವಿಸುವ ದಿನಗಳು ಎದುರಾಗುತ್ತೆ. ಹಾಗಾದರೆ ಆ ಪಾಪ ಯಾವುದು ಅಂತ ಹೇಳ್ತೀನಿ. ನೀವಿನ್ನೂ ನಮ್ಮ ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಒಂದು ಫಾಲೋ ಬಟನ್ ಪಕ್ಕದಲ್ಲೇ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಗಂಡನ ಹೆಸರನ್ನು ಕಮೆಂಟಲ್ಲಿ ಹಾಕಿ ತಿಳಿಸಿ. ಗಂಡಸರು ನೋಡ್ತಾ ಇದ್ದರೆ ಹೆಂಡತಿ ಹೆಸರನ್ನು ಕಮೆಂಟಲ್ಲಿ ಹಾಕಿ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕಮೆಂಟ್ಗೆ ರಿಪ್ಲೈ ಮಾಡ್ತೀವಿ. ಪ್ರತಿಯೊಂದು ಸಾಮಾನ್ಯ ಜನರಿಗೆ ಸಮಸ್ಯೆಗಳು ಇದ್ದೇ ಇರುತ್ತೆ. ಅಂತಹ ಸಮಸ್ಯೆಗೆ ಶೀಘ್ರ ಪರಿಹಾರ ಆಗಬೇಕು ಅನ್ನೋದಾದರೆ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ಪ್ರತಿ ಸಮಸ್ಯೆಗೂ ಶಾಶ್ವತ ಪರಿಹಾರ ತುಂಬ ಜನರಿಗೆ ಕೊಟ್ಟಿದ್ದಾರೆ, ನಿಮಗೂ ಕೊಟ್ಟೇ ಕೊಡ್ತಾರೆ. ಇನ್ನು ಯಾವ ಪಾಪದ ಹೊರೆಯನ್ನು ಹೆಂಗಸರು ಹೊತ್ತಾರೆ, ಇದರಿಂದ ಗಂಡನ ಆಯಸ್ಸು ಕಡಿಮೆ ಆಗುತ್ತೆ ಅಂತ ನೋಡೋದಾದರೆ, ಮಹಿಳೆಯರು ಸಾಮಾನ್ಯವಾಗಿ ಸಂಜೆಯ ಹೊತ್ತು ಮನೆಯ ಮುಂದೆ ಅಥವಾ ಮನೆಯ ಅಕ್ಕಪಕ್ಕದ ಹೆಂಗಸರಿನ ಜೊತೆಗೆ ಬೇರೆಯವರ ಮನೆಯ ನೆಗೆಟಿವ್ ಸುದ್ದಿಗಳನ್ನು ಹೇಳುತ್ತಿದ್ದರೆ ಇದು ನಿಮ್ಮ ಮನೆಗೆ ಶ್ರೇಯಸ್ಕರವಲ್ಲ. ಅವರ ಮನೆಯ ಒಂದು ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಗೆ ಹೇಳುವವರಿಗೂ ಮತ್ತು ಕೇಳುವವರಿಗೂ ಬಂದು ಸೇರುತ್ತೆ. ಸಂಜೆ ಸಮಯ, ಗೋಧೂಳಿ ಸಮಯ, ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವ ಸಮಯದಲ್ಲಿ ಯಾವ ಹೆಂಗಸರು ನಿದ್ರೆ ಮಾಡುತ್ತಿರುತ್ತಾರೋ, ಅಂದರೆ ಜ್ವರ ಬಂದರೆ ಕಾಯಿಲೆ ಇದ್ದರೆ ಪರವಾಗಿಲ್ಲ, ಏನು ಇಲ್ಲದೆ ಸೋಮಾರಿತನಕ್ಕಾಗಿ ನಿದ್ರೆ ಮಾಡುತ್ತಿದ್ದರೆ ಅಂಥವರ ಮನೆಯಲ್ಲಿ ಶ್ರೇಯಸ್ಸು ಆಗುವುದಿಲ್ಲ. ರಾಹುಕೇತುಗಳ ಸಮಾಗಮದಿಂದ ಮನೆಯಲ್ಲಿ ಅಶಾಂತಿ ಕಲಹಗಳು ಉಂಟಾಗುತ್ತೆ. BP sugar ಕಾಯಿಲೆಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಗಂಡನಿಗೆ ಇದು ಶ್ರೇಯಸ್ಸಲ್ಲ. ಗಂಡ ಎಷ್ಟೇ ಕೆಟ್ಟವನಾದರೂ ಅವನು ಕಾಯಿಲೆ ಬಿದ್ದಾಗ ಅವನನ್ನು ನೋಡಿಕೊಳ್ಳದೆ ಇರುವ ಹೆಣ್ಣು ಮಕ್ಕಳು, ಹೆಂಡತಿಯರು ಬದುಕಿದ್ದು ಸತ್ತ ಹಾಗೆ. ಇಂತಹ ಪುರುಷತ್ವಕ್ಕೆ ಯಾಕೆ ತಾನೇ ಮದುವೆ ಆಗಬೇಕು? ಕಷ್ಟಕ್ಕಾಗದೇ ಇರುವ ಹೆಂಡತಿ ಊಟಕ್ಕೆ ಇಲ್ಲದಿರುವ ಉಪ್ಪಿನಕಾಯಿಯಂತೆ. ಆಕೆ ಎಂದಿಗೂ ಪತಿವ್ರತೆ ಆಗಲು ಸಾಧ್ಯವಿಲ್ಲ. ಇಂತಹ ಹೆಂಗಸರಿಗೆ ಚಿಕ್ಕ ಪ್ರಾಯಕ್ಕೆ ವಿಧವೆಯ ಯೋಗ ಬರುತ್ತೆ. ಆದ್ದರಿಂದ ಇಂತಹ ತಪ್ಪುಗಳನ್ನು ನೀವು ಮಾಡುತ್ತಿದ್ದರೆ ಇದನ್ನು ಈ ಕೂಡಲೇ ಬದಲಾಯಿಸಿಕೊಳ್ಳಬೇಕು. ನಿಮ್ಮ ಮನೆಯಲ್ಲೇನಾದರೂ ಕಷ್ಟಗಳು, ಸಂಕಟಗಳು, ಹೇಳಿಕೊಳ್ಳಲಾಗದ ಸಮಸ್ಯೆಗಳು ಏನೇ ಇದ್ದರೂ ಪಂಡಿತ್ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ, ತಕ್ಷಣ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ.